ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ನೂತನ ಇಂದಿರಾ ಕ್ಯಾಂಟೀನ್ ನಿರ್ಮಾಣ ಕಾರ್ಯ ಅಳ್ನಾವರ ಪಟ್ಟಣದಲ್ಲಿ ಭರದಿಂದ ಸಾಗಿದೆ. ಇದರ ನಿರ್ಮಾಣಕ್ಕೆ ತಾಲೂಕಿನ ಹಲವರ ವಿರೋಧ ವ್ಯಕ್ತವಾಗ್ತಾ ಇದೆ. ಕಡಿಮೆ ದರದಲ್ಲಿ ಬಡವರ ಹೊಟ್ಟೆ ಭರಿಸುವ ಕಾರ್ಯದಲ್ಲಿ ಇಂದಿರಾ ಕ್ಯಾಂಟೀನ್ ಮೇಲುಗೈ ಸಾಧಿಸಿದೆ. ಆ ಕಾರಣಕ್ಕೆ ರಾಜ್ಯದ ಅತಿ ಚಿಕ್ಕ ತಾಲೂಕು ಅಳ್ನಾವರದಲ್ಲಿಯೂ ಸಹ ಕ್ಯಾಂಟೀನ್ ನಿರ್ಮಾಣ ಕಾರ್ಯ ಭರದಿಂದ ಸಾಗಿದೆ. ಆದರೆ ಕ್ಯಾಂಟೀನ್ ಪ್ರಾರಂಭಕ್ಕೂ ಮುನ್ನವೇ ತಾಲೂಕಿನಲ್ಲಿ ಅಪಸ್ವರ ಪ್ರತಿಧ್ವನಿಸಿದೆ. ಕ್ಯಾಂಟೀನ್ಗೆ ಕಂಟಕವಾಗಿ ಇದು ಪರಿಣಮಿಸಿದೆ. ಕಾರಣ, ಇಂದಿರಾ ಕ್ಯಾಂಟೀನ್ ನಿರ್ಮಾಣದ ಸ್ಥಳ ಸೂಕ್ತವಾಗಿಲ್ಲ ಎಂಬುದಾಗಿದೆ.
ಅಳ್ನಾವರ ತಾಲೂಕಿನಲ್ಲಿ ಇಂದಿರಾ ಕ್ಯಾಂಟೀನ್ ಚಾಲೂ ಮಾಡೋದು ಒಂದು ಸಂಗತಿ ಒಳ್ಳೆಯ ಸುದ್ದಿ. ಈ ಇಂದಿರಾ ಕ್ಯಾಂಟೀನ್ ಮಾಡೋದ್ರಿಂದ ಬಡವರಿಗೆ, ಸಾಮಾನ್ಯ ವರ್ಗದವರಿಗೆ ಸಾಕಷ್ಟು ಅನುಕೂಲ ಆಗ್ತೈತಿ. ಅದಕ್ಕೆ ನಮ್ಮ ಅಳ್ನಾವರ ತ ಪಟ್ಟಣಕ್ಕೆ ಇಂದಿರಾ ಕ್ಯಾಂಟೀನ್ ಮಾಡೋದು ಸ್ವಾಗತವನ್ನು ಮಾಡ್ತೇವೆ. ಆದ್ರೆ ಆ ಇಂದಿರಾ ಕ್ಯಾಂಟೀನ್ ಏನು ಮಾಡತ್ತಾರೋ ಅದರ ಸ್ಥಳ ಒಂದು ಬಹಳಷ್ಟು ಅಸಹ್ಯವಾಗಿ ಐತಿ. ಯಾಕಪ್ಪ ಅಂದ್ರೆ ಅಲ್ಲಿ ಶೌಚಾಲಯ ಸದ್ಯ ಚಾಲೂ ಇದ್ದು ಬಹಳಷ್ಟು ಗಲೀಜು ಪ್ರದೇಶ ಐತಿ. ಅದಕ್ಕೆ ಅಲ್ಲಿ ಇಂದಿರಾ ಕ್ಯಾಂಟೀನ್ ಮಾಡೋದ್ರಿಂದ ಅದು ಯೋಗ್ಯ ಅನಿಸೋದಿಲ್ಲ. ತಾವು ಅಲ್ಲೇ ಇಂದಿರಾ ಕ್ಯಾಂಟೀನ್ ಮಾಡೋದ ಆಗಿದ್ರೆ ಆ ಶೌಚಾಲಯವನ್ನು ಸ್ಥಳಾಂತರ ಮಾಡಬೇಕು. ಶೌಚಾಲಯವನ್ನು ಸ್ಥಳಾಂತರ ಮಾಡಿ ಇಂದಿರಾ ಕ್ಯಾಂಟೀನ್ ಮಾಡಿದ್ರೆ ಸಾಕಷ್ಟು ಜನರಿಗೆ, ಹಳ್ಳಿ ಜನರಿಗೆ ಆಗ್ಬೋದು, ಪಟ್ಟಣ ಜನರಿಗೆ ಆಗ್ಬೋದು, ಸಾಕಷ್ಟು ಬಡವರಿಗೆ, ಸಾಮಾನ್ಯ ವರ್ಗದವ್ರಿಗೆ ಸಾಕಷ್ಟು ಅನುಕೂಲ ಐತಿ. ಆದ್ರೆ ತಾವು ಮಾಡ್ತಕ್ಕಂಥ ಸ್ಥಳ ಯೋಗ್ಯ ಇದ್ರೂ ಸಹಿತ ಅಲ್ಲಿ ಶೌಚಾಲಯ ಇದ್ದಿದ್ರಿಂದ ಅದು ಸರಿಯಲ್ಲ. ಅದಕ್ಕೆ ನಾವು ನೀವು ಅಲ್ಲಿ ಏನಾರ ಅದನ್ನು ಹಾಕಿ ಮಾಡಿದ್ದ ಆದ್ರೆ, ಶೌಚಾಲಯ ಇಟ್ಕೊಂಡು ಇಂದಿರಾ ಕ್ಯಾಂಟೀನ್ ಚಾಲೂ ಮಾಡಿದ್ದಾದ್ರೆ ಅದಕ್ಕೆ ನಾವು ಉಗ್ರ ಪ್ರಮಾಣದಲ್ಲಿ ಹೋರಾಟ.
ಬಸ್ ನಿಲ್ದಾಣದ ಎದುರುಗಡೆ ಸಾರ್ವಜನಿಕ ಶೌಚಾಲಯ ಇದೆ. ಅದರ ಪಕ್ಕದಲ್ಲೇ ಇಂದಿರಾ ಕ್ಯಾಂಟೀನ್ ನಿರ್ಮಾಣ ಮಾಡ್ತಾ ಇರೋದು ನಿಜಕ್ಕೂ ಹೇಯ ಸಂಗತಿ. ಇನ್ನು ತ್ವರಿತಗತಿಯಲ್ಲಿ ಶೌಚಾಲಯವನ್ನ ಬೇರೆಡೆಗೆ ಸ್ಥಳಾಂತರಿಸಬೇಕು, ಇಲ್ಲದಿದ್ರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ ಅನ್ನೋದು ತಾಲೂಕಿನ ಹಲವರ ಮಾತಾಗಿದೆ. ಕ್ಯಾಂಟೀನ್ ಪ್ರಾರಂಭಕ್ಕೂ ಮುನ್ನ ಶೌಚಾಲಯ ಸ್ಥಳಾಂತರ ಆಗುತ್ತಾ ಕಾದು ನೋಡಬೇಕಾಗಿದೆ. Mahantesh Pathani, Public Next, Alnavar.